Renukaswamy ಕೊಲೆ ಪ್ರಕರಣದಲ್ಲಿ ಜೈಲುವಾಸ ಅನುಭವಿಸಿ ಜಾಮೀನಿನ ಮೇಲೆ ದರ್ಶನ್ ಬಿಡುಗಡೆ ಆಗಿದ್ದಾರೆ. ಇವತ್ತು ಇದೇ ಪ್ರಕರಣಕ್ಕೆ ಮತ್ತೊಂದು ತಿರುವು ಸಿಕ್ಕಿದೆ. ಎಂದು ಕೋರ್ಟ್ಗೆ ಹಾಜರಾದ ಸಂದರ್ಭದಲ್ಲಿ ವಕೀಲರು ಮಾಡಿದಂತ ಆರೋಪ ಮತ್ತು ವಾದ ಹೊಸ ಆಯಾಮವನ್ನ ಹುಟ್ಟಿದೆ. ಹಾಗಾಗಿ ಅಷ್ಟೇ ಅಲ್ಲದೆ ದರ್ಶನ್ ಹಾಗೂ Pavithra Gowda ನಡುವಿನ ಸಂಬಂಧ ಏನಾದರೂ ಹಳಸಿದ್ಯಾ ಅನ್ನೋ ಪ್ರಶ್ನೆ ಕೂಡ ಎದ್ದಿದೆ.
ಎದುರು ಬದುರಾದ್ರೂ ಮಾತಿಲ್ಲ, ಕಥೆಯಿಲ್ಲ. ಅಕ್ಕಪಕ್ಕದಲ್ಲೇ ಇದ್ರೂ ಒಬ್ಬರ ಮುಖ ಇನ್ನೊಬ್ಬರು ನೋಡ್ಲಿಲ್ಲ. ಯಾವ ಪವಿತ್ರ ಗೌಡಗಾಗಿ ದರ್ಶನ್ ವಿರುದ್ಧ ಕೊಲೆ ಪ್ರಕರಣದ ಆರೋಪ ಬಂದಿದ್ಯೋ ಅದೇ ಪವಿತ್ರ ಗೌಡಳನ್ನ ದರ್ಶನ್ ಇಂದು ತಿರುಗಿಯೂ ಸಹ ನೋಡಿಲ್ಲ. ಪವಿತ್ರ ಕೂಡ ಮಾತನಾಡಲಿಲ್ಲ. ಕಳೆದ ಬಾರಿ ಬೆನ್ನು ತಟ್ಟಿ ಸಂತೈಸಿದ್ದ ಸುಬ್ಬ ಇಂದು ಸುಬ್ಬಿನ ನೋಡ್ಲೇ ಇಲ್ಲ. ಚಿತ್ರದುರ್ಗದ ರೇಣುಕಸ್ವಾಮಿ ಕೊಲೆ ಕೇಸ್ ಆರೋಪ ಹೊತ್ತಿರುವ A one Pavithra Gowda, A two Darshan ಇವತ್ತು ಕೋರ್ಟ್ಗೆ ಹಾಜರಾಗಿದ್ರು. ಕೋರ್ಟ್ನಲ್ಲಿ ಇಬ್ಬರು ಎದುರು ಬದುರಾದ್ರೂ ಒಬ್ಬರಿಗೊಬ್ಬರು ಮಾತನಾಡಲಿಲ್ಲ. ಕೋರ್ಟ್ನ ಕಟಕಟೆ ಬಳಿ Pavithra Gowda ಕೈಕಟ್ಟಿ ನಿಂತ್ಕೊಂಡ್ರೆ ದರ್ಶನ್ ಬೆಂಚ್ ಮೇಲೆ ಕೂತಿದ್ರು. ಇದೊಂದು ಕಡೆ ಆದ್ರೆ ಕೋರ್ಟ್ನಲ್ಲಿ ವಿಚಾರಣೆ ವೇಳೆ ದರ್ಶನ್ ಪರ ವಕೀಲರು ಸ್ಫೋಟಕ ಆರೋಪ ಮಾಡಿದ್ರು. ದರ್ಶನ್ ವಿರುದ್ಧ ಅಪ್ರೂವರ್ ಆಗುವಂತೆ ಇತರೆ ಆರೋಪಿಗಳಿಗೆ ಒತ್ತಡ ಹೇರ್ತಿದ್ದಾರೆ ಅಂತ ವಾದಿಸಿದ್ರು. ಈ ವೇಳೆ ಜಡ್ಜ್ ಜೈಶಂಕರ್ ಅಪ್ರೂವರ್ ಆಗಲು ಕೋರ್ಟ್ ಅನುಮತಿ ಬೇಕು, ಒತ್ತಡದಿಂದ ಮಾಫಿ ಸಾಕ್ಷಿಯಾಗಿ ಮಾಡಲಾಗದೆಂದು ಅಭಿಪ್ರಾಯಪಟ್ರು. ಅಷ್ಟೇ ಅಲ್ಲ, ನೀವು ಅರ್ಜಿ ಹಾಕಿದರೆ ಈ ಬಗ್ಗೆ ವಿಚಾರಣೆ ನಡೆಸಬಹುದು ಅಂತ ಜಡ್ಜ್ ಜೈಶಂಕರ್ ದರ್ಶನ್ ಪರ ವಕೀಲರಿಗೆ ಹೇಳಿದ್ರು.
ನಮ್ಗೆ ಆರೋಪಿಗಳು ಕೊಟ್ಟಿರೋ ಮಾಹಿತಿ ಪ್ರಕಾರ ಒಂದಷ್ಟು ಜನ ಅಂದ್ರೆ ಪೊಲೀಸ್ನವರು ಅಂತ ಹೇಳ್ಕೊಂಡು, ಆಮೇಲೆ ಒಂದಷ್ಟು ಜನ ವಕೀಲರು ಅಂತ ಹೇಳ್ಕೊಂಡು ಅವ್ರಿಗೆ ನಾವು ನೀವು ಈ ಪ್ರಕರಣದಲ್ಲಿ ಮಾಫಿ ಸಾಕ್ಷಿ ಆಗ್ಬೇಕಾಗುತ್ತೆ ಅಂತ ಹೇಳಿ ಅವ್ರಿಗೆಲ್ಲ ಬೇರೆ ಉಳಿದಂತ ಒಂದಷ್ಟು ಜನ ಆರೋಪಿಗಳಿಗೆ ಹೆದರ್ಸ್ತಾ ಇದ್ದಾರೆ. ಅದನ್ನ ನಾನು ಇವತ್ತು ಕೋರ್ಟಲ್ಲಿ ನ್ಯಾಯಾಲಯ ಮೊನ್ನೆ ನ್ಯಾಯಾಲಯದ ಗಮನಕ್ಕೆ ತಂದಿದ್ದೀನಿ.
ಸದ್ಯ ವಿಚಾರಣೆಯನ್ನ ಏಪ್ರಿಲ್ ಎಂಟಕ್ಕೆ ಮುಂದೂಡಲಾಗಿದೆ. ವಿಚಾರಣೆ ಮುಂದೂಡ್ತಾ ಇದ್ದಂತೆಯೇ ದರ್ಶನ್ Pavithra Gowda ಕೋರ್ಟ್ನಿಂದ ತೆರಳಿದ್ದಾರೆ. ಆದರೆ ದರ್ಶನ್ ಮತ್ತು Pavithra Gowda ಇಬ್ಬರು ಒಬ್ಬರಿಗೊಬ್ಬರು ಮಾತನಾಡದೇ ಇರೋದು ಸಾಕಷ್ಟು ಕುತೂಹಲ ಮೂಡಿಸಿತ್ತು. ರಾಜಪ್ಪ ಜೊತೆ ರಮೇಶ್, ಟಿವಿ ನೈನ್, ಬೆಂಗಳೂರು.